ಆಹಾ ಮಾಗಿಯ ಚಳಿಯಲ್ಲಿ ಈ ಬಿಸಿ ಏಕೋ, ಮಾಗಿದ ಮೈಯಲ್ಲಿ ಮಿಂಚಿದು ಏಕೋ. ಮಾಗಿಯ ಚಳಿಯಲ್ಲಿ ಈ ಬಿಸಿ ಏಕೋ, ಮಾಗಿದ ಮೈಯಲ್ಲಿ ಮಿಂಚಿದು ಏಕೋ. ಒಂದಾದ ನಮ್ಮಲಿ ನೂರಾಸೆ ಕಣ್ಣಲಿ, ಒಂದಾದ ನಮ್ಮಲಿ ನೂರಾಸೆ ಕಣ್ಣಲಿ, ಕೆಣಕಿದೆ ಎನಿಸಿದೆ ಕುಣಿಸಿದೆಯ, ಎನಿಸಿದೆ ಕೆಣಕಿದೆ ಕುಣಿಸಿದೆ ಅಬ್ಬಬ್ಬಬ್ಬಬ್ಬಬ್ಬ. ಆಹ ಮಾಗಿಯ ಚಳಿಯಲ್ಲಿ ಈ ಬಿಸಿ ಏಕೋ, ಮಾಗಿಯ ಮೈಯಲ್ಲಿ ಮಿಂಚಿದು ಏಕೋ. ಸಂಗಾದ ಈ ನಮ್ಮ ಸ್ನೇಹ, ಒಂದಾಗಿ ಅಪ್ಪುವ ಮೋಹ, ನಿನಗಾಗಿ ಸೋತಿದೆ ದೇಹ, ಎಂದೆಂದು ತೀರದೆ ದಾಹ. ಸಂಯಮದಲ್ಲಿ ಸಂಗಮದಲ್ಲಿ ಸ್ವರ್ಗವು ಇಲ್ಲಿ ಸಂಭ್ರಮದಲ್ಲಿ. ಆ ಲಲಲಲಲಲಲಲಲಲಲಲ ಆಹಾಹಾ ಆಹಾಹಾ. ಮಾಗಿಯ ಚಳಿಯಲ್ಲಿ ಈ ಬಿಸಿ ಏಕೋ, ಮಾಗಿದ ಮೈಯಲ್ಲಿ ಮಿಂಚಿದು ಏಕೋ. ಒಂದಾದ ನಮ್ಮಲಿ ನೂರಾಸೆ ಕಣ್ಣಲಿ, ಕೆಣಕಿದೆ ಕುಣಿಸಿದೆ ಕೆಣಿಸಿದೆ ಆಹಾ. ಕಡಲಲ್ಲಿ ತಲ್ಲಣವೇಕೋ, ಕರೆಸೇರು ಆತುರವೇನೋ, ಒಡಲಲ್ಲಿ ಕಂಪನವೇಕೋ, ಜೊತೆ ಸೇರು ಕಾತರವೇನೋ. ಹರೆಯದ ಬಯಕೆ ಅಂಕೆಯು ಬೇಕೇ, ಬೆರೆಯುವ ಮನಕ್ಕೆ ಅಂಜಿಕೆ ಏಕೆ. ಹೋ ರ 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 ಲಲಲಲ ರ ರ ರ ರ ರ. ಮಾಗಿಯ ಚಳಿಯಲ್ಲಿ ಈ ಬಿಸಿ ಏಕೋ, ಮಾಗಿದ ಮೈಯಲ್ಲಿ ಮಿಂಚಿದು ಏಕೋ. ಒಂದಾದ ನಮ್ಮಲಿ ನೂರಾಸೆ ಕಣ್ಣಲಿ, ಒಂದಾದ ನಮ್ಮಲಿ ನೂರಾಸೆ ಕಣ್ಣಲಿ, ಎಣಿಸಿದೆ ಕೆಣಕಿದೆ ಕುಣಿಸಿದೆ ಆಹಾ, ಎಣಿಸಿದೆ ಕೆಣಕಿದೆ ಕುಣಿಸಿದೆ ಅಬ್ಬಬ್ಬಬ್ಬಬ್ಬಬ್ಬ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಹೊಂಬಿಸಿಲು ಸಿನಿಮಾದ ಮತ್ತೊಂದು ಹಾಡನ್ನು ನಿಮ್ಮ ಎದುರಿಗೆ ನಾನು ಹಾಡಿದ್ದೇನೆ. ಈ ಹಾಡಿನಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಹಾಗೆ ವೈಶಾಲಿ ಕಾಸರವಳ್ಳಿಯವರು ನಟಿಸಿರುವಂಥ ಈ ಒಂದು ಹಾಡಲ್ಲಿ ತುಂಬ ಚೆನ್ನಾಗಿದೆ ಹಾಡು ಮಾತ್ರ. ನನಗಂತೂ ತುಂಬ ಇಷ್ಟ ಈ ಹಾಡು. ಹಾಗಾಗಿ ಈ ಹಾಡನ್ನು ನಾನು ನಿಮ್ಮ ಎದುರಿಗೆ ಹಾಡಿದ್ದೇನೆ. ಓಕೆ, ಈ ಹಾಡು ಹೇಗಿದೆ ಅಂತ ನೀವು ಕಮೆಂಟಲ್ಲಿ ಹೇಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಿಮ್ಮ ಎದುರಿಗೆ ಬರ್ತೇನೆ. ಅಲ್ಲಿಯವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ ಅಂತ ಹೇಳ್ತಾ ಮತ್ತೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಮತ್ತೆ ಮತ್ತೆ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.